ನಮಸ್ತೆ ಎಲ್ಲರಿಗೂ, welcome to my YouTube channel Swarnagowri vlogs. ಬನ್ನಿ, ನಾವು ಇವತ್ತು ಎಲ್ಲಿಗೆ ಹೋಗಿದ್ದು? ಮನೆ ದೇವಸ್ಥಾನಕ್ಕೆ ಹೋಗಿದ್ದು. ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿದ್ದು. ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ನಮ್ಮ ಮನೆ ದೇವ್ರಿಗೆ ಶ್ರಾವಣ ಶನಿವಾರ, ಕೊನೆ ಶನಿವಾರ ಮನೆಯಲ್ಲಿ ಪೂಜೆ ಮಾಡಿ ಹೊರಡೋದು ಪದ್ಧತಿ. ಏಕೆಂದರೆ ಮನೆಯಲ್ಲಿ ಸ್ನಾನ ಮಾಡಿ, ಪೂಜೆ ಮಾಡಿ, ಮನೆ ಕೆಲಸ ಎಲ್ಲ ಮಾಡಿ, ದೇವ್ರಿಗೆ ಒಂದು ನೈವೇದ್ಯ ಇಟ್ಟು ಪೂಜೆ ಮಾಡಿ ಹೋಗೋದು. ಏಕೆಂದರೆ ನಾನು ಎಲ್ಲ ಕೆಲಸ ಮಾಡಿ ಕೊಟ್ಟಾಗ ನಮ್ಮ ಮನೆಯವರು ಎಲ್ಲ ರೆಡಿಯಾಗಿ ಪೂಜೆ ಮಾಡಿ ಕೊಡ್ತಾರೆ. ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಅಲಂಕಾರ ಮಾಡಿ ಮಾಡಿದಾಗ ನೋಡಿ, ಅಲ್ಲಿ ಪಿಳ್ಳೆರಾಯಿನ ಮಾಡಿದ್ದೀನಿ. ಅರ್ಶಿಣದಲ್ಲಿ ಹಾಲಲ್ಲಿ ಕಲಸ್ಬಿಟ್ಟು ಅರ್ಶಿಣದಲ್ಲಿ ಒಂದು ಚಿಕ್ಕದಾಗಿ ಪಿಳ್ಳೆರಾಯನ ಮಾಡಿ ಅಲ್ಲಿ ಗಣೇಶ ಅನ್ನೋ ಅಂತ ಹೇಳಿ ಮಂತ್ರ ಹೇಳ್ಬಿಟ್ಟು ಅಲ್ಲಿ ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ನೈವೇದ್ಯಕ್ಕೆ ಬಾಳೆಹಣ್ಣು ನಾವು ತುದಿನ ಮುರಿತೀವಿ. ದೇ ಬಾಳೆಹಣ್ಣು ತುದಿನ ನಾವು ಮುರಿದಾಗ ದೇವರಿಗೆ ನೈವೇದ್ಯ ಅರ್ಪಣೆಯಾಗಿದೆ ಅಂತ ಪದ್ಧತಿ ಪ್ರತೀತಿ ಇದೆ. ಹಾಗಾಗಿ ನಾನು ಕಳಶಕ್ಕಿಟ್ಟಿರೋ ತೆಂಗಿನಕಾಯಿ ಕಳಶಕ್ಕಿಟ್ಟಿರೋ ತೆಂಗಿನಕಾಯಿನ ನಾನು ಅದನ್ನೇ ಒಡೆಯೋದು. ಯಾಕೆಂದರೆ ತೆಂಗಿನಕಾಯಿ ಹದಿನೈದು ದಿವ್ಸಕ್ಕೊಂದ್ಸಲಿ ನಾನು ಕಳಶ ಪೂಜೆ ತೆಂಗಿನಕಾಯಿನ ನಾನು ಬದಲಾಯಿಸಿ ಅದೇ ಕಾಯಿನ ಒಡಿತೀನಿ. ಹೊಸ ತೆಂಗಿನಕಾಯಿ ಇಡ್ತೀವಿ ದೇವರ ನೈವೇದ್ಯಕ್ಕೆ ಅಂತಲೇ. ಇದು ರವೆನಲ್ಲಿ ಮಾಡಿರೋದು ತುಂಬ ಇಷ್ಟ. ಹಾಗಾಗಿ ಪಾಯಸ ಮಾಡಬೇಕಾಗಿತ್ತು, ಬೇರೆ ಏನೆಲ್ಲ ನೈವೇದ್ಯ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇಷ್ಟು ನೈವೇದ್ಯ ಮಾತ್ರ ಮಾಡಿ ಇಟ್ಟಿದ್ದೀನಿ. ಹಾಗಾಗಿ ನಮ್ಮ ಮನೆಯಲ್ಲಿ ದೇವ್ರು ನೋಡಿ, ಅಲ್ಲಿ ಒಂದು ಉಂಡಿ ಕಾಣಿಸ್ತಾ ಇದೆ, ಪಿಂಕ್ ಕಲರ್ ಉಂಡಿ. ಆ ಉಂಡಿಗೆ ನಾವು ಪ್ರತಿ ಶನಿವಾರ ಪೂಜೆ ಮಾಡಿದಾಗ ನಮ್ಮ ಶಕ್ತಿ ಏನಿದೆಯೋ ಆ ಉಂಡಿನಲ್ಲಿ ಹಾಕ್ತೀವಿ. ಹಾಕ್ಬಿಟ್ಟು ನಾವು ಮನೆ ದೇವ್ರಿಗೆ ದೇವಸ್ಥಾನಕ್ಕೆ ಅಂತ ವರ್ಷಕ್ಕೊಂದ್ಸಲಿ ಹೋದಾಗ ಆ ಉಂಡಿ ಒಡೆದ್ಬಿಟ್ಟು ಕಟ್ ಮಾಡಿ ಅದರಲ್ಲಿರೋ ದುಡ್ಡನ್ನು ನಾವು ತಗೊಂಡೋಗಿ ದೇವಸ್ಥಾನಕ್ಕೆ, ಉಂಡಿಗೆ, ಮತ್ತು ಅಲ್ಲಿ ಯಾರಾದರೂ ಭಿಕ್ಷಾಟನೆ ಮಾಡೋರಿಗೆ, ಮತ್ತು ದಾಸಪ್ಪನವರಿಗೆ, ಮತ್ತು ಉಂಡಿಗೆ, ಪೂಜೆ ಸಾಮಾನಿಗೆ, ಅದನ್ನೆಲ್ಲದಕ್ಕೂ ನಾವು ಆ ದುಡ್ಡನ್ನು ನಾವು ಉಪಯೋಗಿಸ್ಕೊಳ್ತೀವಿ. ನೋಡಿ, ತುಂಬ ಶ್ರೇಷ್ಠವಾದ ಈ ಅರ್ಶಿಣದಲ್ಲಿ ಹಾಲಲ್ಲಿ ಕಲಸಿರೋ ಅರ್ಶಿಣನ ನಾವು ಈ ಥರ ಪಿಳ್ಳೆರಾಯಿನ ನಾವು ಮಾಡ್ತೀವಿ. ಆ ಪಿಳ್ಳೆರಾಯಿನ ವಿಘ್ನ ವಿನಾಶಕ ಅಂತಾರೆ. ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ, ಏನೇ ಒಂದು ಪೂಜೆ ಹೋಮ ಮಾಡಬೇಕಾದ್ರೆ ಅಲ್ಲಿ ವಿಘ್ನ ವಿನಾಶಕನ ಯಾವುದೇ ವಿಘ್ನ ಬರಬಾರ್ದು ಅಂತ ಮಾಡ್ತೀವಿ. ನೋಡಿ, ಹಾಗೇನೆ ಬಂದು ನಮ್ಮ ಯಶವಂತಪುರದ ರೈಲ್ವೆ ಸ್ಟೇಷನ್ ಅಲ್ಲಿ ನೋಡಿ, ಅದರ ಪಕ್ಕದಲ್ಲೇನೇ ಒಂದು ಟೀ ಕಾಫಿ ಬನ್ನು. ಏಕೆಂದರೆ ತುಂಬ ದೊಡ್ಡ ರೈಲ್ವೆ ಸ್ಟೇಷನ್ ಆಗಿರೋದ್ರಿಂದ, ಜಂಕ್ಷನ್ ಆಗಿರೋದ್ರಿಂದ ಅಲ್ಲಿ ಎಲ್ಲ ಟ್ರೈನ್ಗಳು ಬಂದು ಅಲ್ಲಿ ನಿಲ್ಲುತ್ತವೆ. ಹೋಗೋರು ಬರೋರು ತುಂಬ ಜನ ಇದ್ದಾರೆ. ಅಲ್ಲಿ ನಮ್ಮ ಯಜಮಾನ್ರು ನಮ್ಮ ಮೈದ ಅಲ್ಲಿ ಟೀ ಕುಡಿತಾ ಇದ್ದಾರೆ ನೋಡಿ. ಇದರ ಆಪೋಸಿಟು ನೋಡಿ, ಸೌತ್ ವೆಸ್ಟರ್ನ್ ರೈಲ್ವೆ ಸ್ಟೇಷನ್ ಅಂತ ಯಶವಂತಪುರದಲ್ಲಿ ಇದೆ. ಇಲ್ಲಿ ಆಟೋ ಸ್ಟ್ಯಾಂಡು, ಕಾರು ಕಾರ್ ನಿಲ್ಲಿಸೋದಕ್ಕೆ, ಟೂ ವೀಲರ್ಗೆ ಎಲ್ಲನೂ ಟೂ ವೀಲರಲ್ಲಿ ಬಿಟ್ಟು ನಾವು ಬೇಕಾದರೆ ಎಷ್ಟು ದಿವಸ ಬಿಟ್ಟು ನಾವು ಬಂದು ಗಾ ನಾವು ಟೂ ವೀಲರ್ ಆಗಲಿ ತೊಗೊಂಡೋದಾಗ, ನಿಮ್ಮ ಕಾರ್ ಏನಾದರೂ ಪಾರ್ಕಿಂಗ್ ಮಾಡಿದಾಗ ಅದು ಎಷ್ಟು ದಿವಸ ಆದರೂ ಬೇಕಾದರೆ ಇರುತ್ತೆ. ಅದಕ್ಕೆ ದುಡ್ಡು ತೊಗೊಳ್ತಾರೆ. ಅದರ ಆಪೋಸಿಟ್ಟೇ ಮೆಟ್ರೋ ರೈಲ್ವೆ ಸ್ಟೇಷನ್ ಇದೆ. ನೋಡಿ ಎಷ್ಟು ಅನುಕೂಲ ಇದೆ ಅಂತಂದರೆ ಯಾರು ಎಲ್ಲೆಲ್ಲೂ ತುಂಬ ದೂರ ಎಲ್ಲ ಹೋಗಬೇಕಾಗಿಲ್ಲ. ಎಷ್ಟು ಉಪ್ ಬುದ್ಧಿ ಉಪಯೋಗಿಸಿ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಮಗೆ ಟ್ರೈನ್ ಸಿಕ್ತು. ನಮ್ಮ ಮೈದ ನೋಡಿ ಮೊಬೈಲ್ ಹಿಡ್ಕೊಂಡು ಕೂತಿದ್ದಾರೆ, ನಮ್ಮ ಯಜಮಾನ್ರೇನೋ ಮಾತಾಡಿಸ್ತಾ ಇದ್ದಾರೆ. ಹಾಗಾಗಿ ನಮಗೆ ಸೀಟ್ ಸಿಕ್ತು, ಆರಾಮಾಗಿ ಟ್ರೈನಲ್ಲಿ ಕೂತ್ಕೊಂಡು ಎಷ್ಟು ಖುಷಿಯಾಗುತ್ತೆ ಸೀಟ್ ಸಿಕ್ಕಿದಾಗ. ಏಕೆಂದರೆ ಒಂದೊಂದು ಟೈಮು ಅಲ್ಲಿ ಜಂಕ್ಷನ್ ಆಗಿರೋದ್ರಿಂದ, ದೊಡ್ಡ ಸ್ಟಾಪ್ ಆಗಿರೋದ್ರಿಂದ ಎಲ್ಲ ಟ್ರೈನ್ಗಳು ಸಹ ಎಲ್ಲಿಗೆ ಪ್ರತಿಯೊಂದು ಯಾವುದೇ ರಾಜ್ಯಕ್ಕೆ ಹೋಗ್ಬೇಕಾದ್ರೂ ಈ ಟ್ರೈನ್ ನಮ್ಮ ಯಶವಂತಪುರ ರೈಲ್ವೆ ಸ್ಟೇಷನ್ ಅಂದರೆ ತುಂಬಾ ಫೇಮಸ್ ಇದೆ. ಹಾಗಾಗಿ ನಾವು ಚಿಕ್ಕ ಹುಡುಗರಲ್ಲಿ ಒಂದೊಂದು ಸತಿ ಈ ಕಡೆಯಿಂದ ಹೋಗ್ಬೇಕಾದ್ರೆ ರೈಲ್ ದಾಟಬೇಕಾದ್ರೂ ಸಹ ಭಯ ಆಗೋದು. ಇವಾಗ ಎಲ್ಲ ಥರ ಸ್ಪೆಷಲಿಟೀಸು ಇದೆ ನೋಡಿ. ನಮಗೆ ನಮ್ಮ ಮೈದ ನೋಡಿ ಕೈ ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾತಾಡ್ತಾ ಇದ್ದಾರೆ. ಹಾಗೆ ಇನ್ನು ಟ್ರೈನು ಬರೋಕ್ಕೆ ಮುಂಚೆ ನಾವು ಇಲ್ಲಿ ನಿಂತ್ಕೊಂಡಿದ್ದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಇನ್ನೂ ಟ್ರೈನ್ ಬಂದಿರಲಿಲ್ಲ, ವೆಯ್ಟ್ ಮಾಡ್ತಾಯಿದ್ದು. ವೆಯ್ಟ್ ಮಾಡಿ ಮತ್ತೆ ಕೂತ್ಕೊಂಡು ಇದು ಇದು ಬಂದು ತುಮಕೂರು ರೈಲ್ವೆ ಸ್ಟೇಷನ್. ಅಲ್ಲಿಂದ ಬಂದು ನಾವು ತುಮಕೂರಲ್ಲಿ ಇಳಿದು, ತುಮಕೂರಲ್ಲಿ ಇಳಿದಾಗ ಅಲ್ಲಿ ಬಂದು ನಮ್ಮ ರೈಲ್ವೆ ಸಚಿವ ಸೋಮಣ್ಣ ಅವರು ಬರ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ತುಂಬ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ರು. ಯಾಕೆ ಅಂತ ಅಂದರೆ ಅಲ್ಲಿ ಪ್ರಯಾಣಿಕರಿಗೆ ಪ್ರಯಾಣಿಕರಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಏನಾದರೂ ಅನಾನುಕೂಲ, ತೊಂದರೆಗಳು, ಪ್ರಯಾಣಿಕರಿಗೆ ಏನಾದರೂ ತೊಂದರೆ ಇದೆಯಾ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ವೇದಿಕೆ ಮಾಡಿದರು. ಯಾಕೆಂದರೆ ಅಲ್ಲಿ ಯಾವುದೇ ಥರ ಕುಂದುಕೊರತೆಗಳು ಏನಾದರೂ ಇದ್ದರೆ ಅಲ್ಲಿ ಪ್ರಯಾಣಿಕರಿಗಾಗಲಿ ಅಲ್ಲಿಂದ ಸಿಬ್ಬಂದಿ ವರ್ಗದವರಿಗಾಗಲಿ ಕುಂದುಕೊರತೆಗಳೇನಾದರೂ ಇದ್ದರೆ ಹೇಳಿ ಹೇಳ್ಬೋದು ಅಂತ ಹೇಳ್ಬಿಟ್ಟು ಅಲ್ಲೊಂದು ವೇದಿಕೆ ಮಾಡಿದ್ದಾರೆ. ಜನ ಯಾಕೆಂದರೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇದು ತುಮಕೂರು ರೈಲ್ವೆ ಸ್ಟೇಷನ್ ಆಗಿರೋದ್ರಿಂದ ಅಲ್ಲೂ ತುಂಬ ಚೆನ್ನಾಗಿ ಒಳ್ಳೆ ಥರ ಚೆನ್ನಾಗಿ ಸ್ಪೆಷಲಿಟೀಸ್ ಎಲ್ಲ ಇದೆ ನೋಡಿ. ಅಲ್ಲಿ ಚೆನ್ನಾಗಿ ಮೀಟಿಂಗ್ ಮಾಡ್ತಾಯಿದ್ದಾರೆ ಅವರು. ಹಾಗಾಗಿ ನಾವು ಇಲ್ಲಿ ಒಂದು ವೀಡಿಯೋ ಮಾಡ್ಕೊಬೋದು ಅಂದ್ಬಿಟ್ಟು ನಾನು ಅಲ್ಲಿ ವೀಡಿಯೋ ಮಾಡಿಕೊಂಡು ನಿಮ್ಮೆಲ್ಲರಿಗೂ ಮುಟ್ಟಿಸ್ಬೋದು ಅಂತ. ಅಲ್ಲಿ ಪೊಲೀಸು ಸಿಬ್ಬಂದಿ ವರ್ಗದವರು ಸಹ ಅಲ್ಲಿ ಎಲ್ಲ ಕಾಯ್ತಾ ಇದ್ದಾರೆ, ಅವ್ರು ಇನ್ನೂ ಬಂದಿಲ್ಲ ಅಂತ. ಹಾಗಾಗಿ ಮೀಟಿಂಗು ಸಹ ಶುರು ಮಾಡಿದ್ದಾರೆ. ನಾನು ಅಲ್ಲಿ ನಿಂತ್ಕೊಂಡು ಅಲ್ಲಿ ಕೂತ್ಕೊಂಡು ಕೇಳೋಷ್ಟು ನಮಗೆ ಟೈಮ್ ಇರಲಿಲ್ಲ, ಯಾಕೆಂದರೆ ತುಂಬ ಮಳೆ ಟೈಮ್ ಬೇರೆ. ನೋಡಿ ತುಮಕೂರು ಇದು ಮೇಲೆ ನೋಡಿ ಸೌತ್ ವೆಸ್ಟರ್ನ್ ವೆಸ್ಟ್ ಇದು south western railway station Tumakuru. ಇಲ್ಲಿನೂ ಸಹ ತುಂಬ ಚೆನ್ನಾಗಿ ಎಲ್ಲ ಥರ ಅನುಕೂಲ ಇದೆ. ಪೊಲೀಸು ಸಿಬ್ಬಂದಿ ವರ್ಗದವರು ಸಹ ನೋಡಿ ವಿಡಿಯೋ ಮಾಡ್ಕೊತಾ ಇದ್ದೀನಿ, ಏನು ಅವರು ಏನು ರೆಸ್ ಬೈಲಿಲ್ಲ. ನಮಗೆ ಒಂಥರ ಭಯ ಆಗ್ತಿತ್ತು, ಯಾಕೆ ವಿಡಿಯೋ ಮಾಡ್ಕೊಳ್ತಾರೆ ಅಂತ ಅನ್ಕೊತಾರೆ ಅಂತ. ಯಾಕೆಂದರೆ ಒಂದು ಫ್ಯಾಮಿಲಿ ಆಗಿರೋದ್ರಿಂದ, ಒಂದು ಲೇಡೀಸ್ ಆಗಿರೋದ್ರಿಂದ ನಾವು ಒಂದು ವಿಡಿಯೋ ಮಾಡ್ಕೊಂಡಾಗ ಅವ್ರೇನು ಅನ್ನಲಿಲ್ಲ. ಸರಿ ಅಂದ್ಬಿಟ್ಟು ಎಲ್ಲ ಚೆನ್ನಾಗಿ ವಿಡಿಯೋ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಆ ಭಾಷಣನೂ ಸಹ ಕೇಳ್ದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ. ಯಾಕೆಂದರೆ ನಮ್ಮ ಏನಕ್ಕೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ, ಏನು ವಿಶೇಷ ಅಂತ ಕೇಳ್ಬೋದು. ನಮ್ಮ ಚಿಕ್ಕ ಮೈದನ ಮಗುಗೆ ಹುಟ್ಟು ಕೂದಲು ಕೊಡ್ತಾರೆ, ಹಾಗಾಗಿ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಒಂದು ಮುರುಗನ ದೇವಸ್ಥಾನ ಇದೆ. ರೈಲ್ವೆ ಸ್ಟೇಷನ್ನಲ್ಲೇ ಒಂದು ಮುರುಗನ ದೇವಸ್ಥಾನ ಇದೆ. ಅಲ್ಲೂ ಸಹ ಒಂದು ಮಂಗಳಾರತಿ ತಗೊಂಡು ನಾವು ಅಲ್ಲಿ ಒಂದು ಪ್ರಸಾದ ತೀರ್ಥ ತಗೊಂಡು ಅಲ್ಲಿಂದ ಮುಂದೆ ಹೊರಡಬೇಕು. ನೋಡಿ, ಮಂಗ್ಳ ಮಂಗಳಾರತಿ ತಗೊಂಡು ನನ್ನ ಮೈದ, ನಮ್ಮ ಯಜಮಾನ್ರು, ನಾನು ಮೂರು ಜನನೂ ಹೋಗುವಾಗ ಇದು ನಮ್ಮ ದೊಡ್ಡ ಮೈದ ನಮ್ಮ ಜೊತೆಗೆ ಬರ್ತಾ ಇರೋದು. ಅಲ್ಲಿಂದ ಅಲ್ಲಿಗೆ ಚಿಕ್ಕ ಮೈದ ಅಲ್ಲಿಂದ ಕಾರ್ ಮಾಡ್ಕೊಂಡು ಬರ್ತಾರೆ. ಮಗುಗೆ ಕೂದಲು ಕೊಡಬೇಕು ಅಂತ ನನಗೆ ಹೂವು ಇಸ್ಕೊಂಡು ಮಂಗಳಾರತಿ ತೊಗೊಂಡು ದೇವ್ರ ದರ್ಶನ, ಮುರುಗನ್ ಮುರುಘಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿಕೊಂಡು ನಾವು ಮತ್ತೆ ಮುಂದೆ ಹೋದೋ. ಮತ್ತು ನೋಡಿ, ಆ ಎಂಟ್ರೆನ್ಸಲ್ಲಿ ರೈಲ್ವೆ ಸ್ಟೇಷನ್ನಿಂದ ಅಲ್ಲಿ ಒಂದು ವೇದಿಕೆಯಿಂದ ಹೊರಗಡೆ ಬಂದಾಗ ಎಷ್ಟು ಚೆನ್ನಾಗಿ ಇರುತ್ತೆ ನೋಡಿ. ದೇವರು ಅಂದರೆ ಎಷ್ಟು ಚೆನ್ನಾಗಿ ನೋಡೋಣ ಅಂತ ಅನಿಸ್ತು. ತುಂಬ ಚೆನ್ನಾಗಿ ಅವತ್ತಿನ ದಿನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಸಕ್ಕರೆ, ಕಲ್ಸಕ್ಕರೆ ನೈವೇದ್ಯನೂ ಸಹ ಕೊಟ್ಟರು ಅಲ್ಲಿ ತಿಂದು. ಇದು ತುಮಕೂರು ರೈಲ್ವೆ ಸ್ಟೇಷನ್. ನಾನು ರೋಡಲ್ಲಿ ಬಂದು ಸ್ವಲ್ಪ ದೂರದಿಂದ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಪೊಲೀಸವರೆಲ್ಲ ನಿಂತಿದ್ದಾರೆ. ನಮ್ಮ ಇಂಡಿಯಾ ಫ್ಲಾಗ್ ಒಂದು ಸೆಲ್ಯೂಟ್ ಅಂತ. ಇಂಡಿಯಾ ಫ್ಲಾಗು ಸಹ ನನಗೆ ತುಂಬ ಇಷ್ಟ ಆಯಿತು, ಅದನ್ನು ವೀಡಿಯೋ ಮಾಡಿಕೊಂಡೆ. ನೋಡಿ, ಪೊಲೀಸು ಸಿಬ್ಬಂದಿ ವರ್ಗದವರು ವೆಯ್ಟ್ ಮಾಡ್ತಾ ಇದ್ದಾರೆ. ಕರೆ ಸೋಮಣ್ಣನವರು, ರೈಲ್ವೆ ಸಚಿವ ಸೋಮಣ್ಣ ಬರ್ತಾರೆ ಅಂತ ಎಷ್ಟು ಅಲರ್ಟ್ ಆಗಿದ್ದಾರೆ. ನನಗೆ ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡು ತುಂಬ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ SWARNAGOWRI VLoGS ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನನ್ನ ಇದು ಹೊಸ ಚಾನಲ್ ಆಗಿರೋದ್ರಿಂದ ನನ್ನ ಈ ವಿಡಿಯೋನ ಬರೀ ದೇವಸ್ಥಾನದಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ದೇವ್ರ ಮನೆ ದೇವ್ರ ದರ್ಶನದಿಂದನೇ ನಾನು ಶಾರ್ಟ್ಸಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ನಮ್ಮ ಮೈದನು ನಮ್ಮ ಹಸ್ಬೆಂಡ್ ಮುಂದೆ ಹೋಗ್ತಾ ಇದ್ದಾರೆ. ಹಾಗೆ ನಾವು ದೇವಸ್ಥಾನದ ಒಳಗಡೆ ಬಂದು ಬೆಲ್ಲದ ಆರತಿ ತುಂಬ ಪ್ರಿಯವಾದ ನಮ್ಮ ಆಂಜನೇಯ ಸ್ವಾಮಿಗೆ ಬೆಲ್ಲದ ಆರತಿ ಅಂದರೆ ತುಂಬ ಪ್ರಿಯ. ಅದರಲ್ಲಿ ನೋಡಿ ಅಕ್ಕಿ ಪಟ್ಟೆ, ಅಕ್ಕಿ ತಟ್ಟೆ ಅಂತ ಹೇಳ್ತಾರೆ. ಅಡಿಕೆ ತಟ್ಟೆನಲ್ಲಿ ಓಮ್ ಅಂತ ಅಕ್ಕಿ ಹಾಕಿ ಓಮ್ ಅಂತ ಬರಿತೀವಿ ಬೆಲ್ಲದ ಆರತಿ ಮಾಡೋಕ್ಕೆ ಮುಂಚೆ. ಇದು ನಮ್ಮ ಮನೆ ದೇವರು, ಉತ್ಸವ ದೇವರು. ಉತ್ಸವ ದೇವರು ಹೊರ ಹೊರಗಡೆಯಿಂದ ಒಳಗಡೆ ಹೋಗುವಾಗ ಜನಗಳು ಅದ್ರ ಕೆಳಗಡೆ ಕೂತ್ಕೊತಾರೆ. ಕೂತ್ಕೊಂಡಾಗ ಒಂದು ಏನೋ ಒಂದು ನಂಬಿಕೆ, ಅದ್ರ ಕೆಳಗಡೆ ಕೂತ್ಕೊಂಡಾಗ ದೆವ್ವ, ಪೀಡೆ, ಪಿಶಾಚಿ ಯಾವುದೇ ನಮ್ಮ ದೇಹದಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೂ ಹೋಗುತ್ತೆ ಅಂತ. ನೋಡಿ, ಓಮ್ ಅಂತ ಬರೆದಿರೋ ಅಕ್ಕಿನಲ್ಲಿ ನಾನು ಎರಡು ಬೆಲ್ಲದಚ್ಚು ಸೇರಿಸಿದ್ದೀನಿ. ಬೆಲ್ಲದಚ್ಚು ಸೇರಿಸಿ ಅದಕ್ಕೆ ತುಪ್ಪದ ದೀಪ, ಗೆಜ್ಜೆ ದೀಪ, ಗೆಜ್ಜೆ ಪತ್ತಿ ದೀಪ, ತುಪ್ಪ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಅಕ್ಕಿ ಇಟ್ಟು ಸ್ವಲ್ಪ ತುಳಸಿ ಹಾಕಿ ನಾನು ಅಲಂಕಾರ ಮಾಡಿಕೊಂಡೆ. ನಮ್ಮ ಮನೆ ದೇವರಿಗೆ ಯಾವಾಗೇ ಬಂದರೂ ಇಲ್ಲ ಯಾವುದೇ ದೇವಸ್ಥಾನ ಇದ್ರೂ ಸಹ ಆಂಜನೇಯನಿಗೆ ಈ ಬೆಲ್ಲದಾರತಿ ತುಂಬ ಇಷ್ಟ. ಬೆಲ್ಲದಾರತಿ ನೀವೇನೇ ಕೊಟ್ಟರು ಬೆಲ್ಲದಾರತಿ ಮಾಡೋಷ್ಟು ಖುಷಿ ದೇವರಿಗೆ ಆಗಲ್ಲ. ಹಾಗೆ ನೋಡಿ, ನಮ್ಮ ಮೈದ ಮೈದನ ಮಗುಗೆ ಕೂದಲು ಕೊಡ್ತಾರೆ ಅಂತೇಳಿಲ್ವಾ, ಅವರು ಎಲ್ಲನೂ ತೊಗೊಂಡು ಬಂದಿದ್ದರು. ಹಾಗೆ ಪ್ರಸಾದ ಮಾಡಿದೆ, ಅವಲಕ್ಕಿ ಪ್ರಸಾದ ನಿಂತು ನಮ್ಮ ಅತ್ತೆ ಜೊತೆಯಲ್ಲಿ ಅವಲಕ್ಕಿ ಪ್ರಸಾದ ಮಾಡಿದೆ. ಹಾಗೆ ನಮ್ಮ ಮೈದ ಪೂಜೆ ಸಾಮಾನು ಸಹ ಜೋಡಿಸ್ಕೊತಾ ಇದ್ದಾರೆ ನೋಡಿ. ಇವರೇ ನಮ್ಮ ಚಿಕ್ಕ ಮೈದ. ಇವ್ರಿಗೆ ಎರಡು ಹೆಣ್ಮಕ್ಳು. ಇದು ಎರಡನೇ ಮಗುಗೆ ಕೂದಲು ಕೊಡ್ತಾರೋ ಕಾರ್ಯಕ್ರಮ ಆಗಿರೋದ್ರಿಂದ ನೋಡಿ ಇದೇ ಪುಟ್ಟಣಿ ಎರಡನೇ ಮಗುಗೆ ಕೂದಲು ಕೊಟ್ಟಿದ್ದಾರೆ. ಇವಾಗ ನಾನು ಪೂಜೆ ಸಾಮಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಆಲ್ರೆಡಿ ನಮ್ಮ ಪೂಜೆ ಸಾಮಾನೆಲ್ಲ ನಾನು ರೆಡಿ ಮಾಡಿಟ್ಟಿದ್ದೆ. ಎಲ್ಲವ್ರಿಗೂ ನಮ್ಮಮ್ಮ ನಮ್ಮ ಮಗನಿಗೂ ನಮ್ಮ ಮಗನ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನಾವೂ ಆದಷ್ಟು ದೇವ್ರಿಗೆ ಎಲ್ಲ ಮಾಡ್ತೀವಿ. ಏಕೆಂದರೆ ನನ್ನ ಮಗನಿಗೂ ಇಬ್ಬರು ಹೆಣ್ಮಕ್ಳು, ನಮ್ಮ ಚಿಕ್ಕ ಮೈದನಿಗೂ ಇಬ್ಬರು ಹೆಣ್ಮಕ್ಳು, ನಮ್ಮ ದೊಡ್ಡ ಮೈದನಿಗೆ ಒಂದು ಗಂಡು ಮಗು. ಇಲ್ಲಿ ನಿಂತಿದ್ದಾರೆ ನೋಡಿ, ಒಂದು ಆರೆಂಜ್ ಈ ಕಲರ್ ಸೀರೆ ಉಟ್ಕೊಂಡು ಬರ್ತಿ ಹೋಗ್ತಾ ಇದ್ದಾರಲ್ಲ, ಅವ್ರಿಗೂ ಒಂದು ನೋಡಿ, ಅವ್ರಿಗೂ ಒಂದು ಗಂಡು ಮಗು ಇದ್ದಾನೆ. ಇದು ನಮ್ಮ ಮನೆ ದೇವ್ರ ದೇವಸ್ಥಾನ ನೋಡಿ. ಎಲ್ಲ ರೆಡಿ ಆಯಿತು, ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡ್ರು. ನಾನು ಸಹ ಬೆಲ್ದಾರ್ತಿಗೆ ಅವ್ರಿಗೆ ನಮ್ಮ ಹೊರಗಿತ್ತಿದ್ದಿರಿಗೆ ಇದೆಲ್ಲ ಬರೋಲ್ಲ, ಹಾಗಾಗಿ ನಾನೇ ನಿಂತು ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿದೆ. ಅದು ದೊಡ್ಡ ತಟ್ಟೆಯಲ್ಲಿರೋದು ನಾನು ಮಾಡಿದ್ದು, ಚಿಕ್ಕ ತಟ್ಟೆಯಲ್ಲಿರೋದು ನಮ್ಮ ಹೊರ್ಗೆ ನಮ್ಮ ಮೈದಂದು ಪೂಜೆ ಸಾಮಾನು ಎಲ್ಲ ಮಾಡಿದೆ ನೋಡಿ. ಬೆಲ್ದಾರ್ತಿ ಹಚ್ಚಿ ದೇವ್ರ ಹತ್ರ ಊದ್ಬತ್ತಿ ಎಲ್ಲ ಬೆಳಗ್ಸಿದ್ದೀನಿ. ಇದು ನೋಡಿ, ಇದೇ ನಮ್ಮ ಆಂಜನೇಯ ಸ್ವಾಮಿ, ನಮ್ಮ ಮನೆ ದೇವರು. ತುಂಬ ಶಕ್ತಿವಂತ, ಬುದ್ಧಿವಂತ, ಧೈರ್ಯವಂತ. ಹಾಗಾಗಿ ನಮಗಂತೂ ಆಂಜನೇಯ ಸ್ವಾಮಿ ಅಂದರೆ ಭಾಳ ಇಷ್ಟ. ಮನೆ ದೇವರು ಪೂಜೆನ ಪ್ರತಿ ಶನಿವಾರ ಮಾಡಬೇಕು. ಏನೇ ಕಷ್ಟ ಇರಲಿ ನಮಗೆ ಎಷ್ಟು ಪರಿಹಾರ ಆಗುತ್ತೆ ನೋಡಿ. ಇವರೇ ಆ ಪ್ರಧಾನ ಅರ್ಚಕರು. ಇವಾಗ ಅವರು ತಂದೆ ತಂದೆ ತಾತ ಮುತ್ತಾತನ ಕಾಲದಿಂದನೂ ಇದು ತುಂಬ ಹಳೇ ದೇವಸ್ಥಾನ ಇತ್ತು. ಇವಾಗ ಮಾತ್ರ ಇದು ಗೋಪುರ ಎಲ್ಲ ಇದು ಹೊಸ್ದಾಗಿ ಮಾಡಿದ್ದಾರೆ. ಸುತ್ತಲೂ ಪೌಲ್ಟ್ರಿ ಮಾಡಿದಾರಲ್ಲ, ಅದೆಲ್ಲ ಇನ್ನೂ ಕಟ್ಟಿಲ್ಲ, ಇಷ್ಟು ಮಾತ್ರ ಮಾಡಿದ್ದಾರೆ ನೋಡಿ. ಇಲ್ಲಿ ಏನೇ ಇದ್ರೂ ತಾಯ್ತಗಳು ಕಟ್ತಾರೆ, ಮಕ್ಕಳಿಗೆ ತಾಯ್ತ ಎಲ್ಲ ಕಟ್ಟೋದು ಎಲ್ಲ ಮಾಡ್ತಾರೆ ನೋಡಿ. ಇವರು ನಮ್ಮ ದೊಡ್ಡ ಮೈದನ ಮಗ. ಇದು ನಮ್ಮ ಮೈದ ಚಿಕ್ಕ ಮಗು ಕೂದಲು ಕೊಡಿಸ್ತಾ ಇದ್ದಾರಲ್ಲ, ಅವರು ದೊಡ್ಡ ಮಗಳು ಇವರು. ಹಾಗಾಗಿ ದೇವಸ್ಥಾನದ ಆವರಣದಲ್ಲಿ ಒಂದು ಹಸುನ ಸಹ ಕಟ್ಟಿದ್ದಾರೆ. ಮೊದಲು ಎಲ್ಲ ಇರಲಿಲ್ಲ, ಇವಾಗ ಅಲ್ಲಿ ಜಾಗ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ನೋಡಿ ಒಂದು ಗೋವು ಮತ್ತೆ ಕಟ್ಟಿದ್ದಾರೆ. ಅಲ್ಲಿ ಕಟ್ಟಾಕಿ ಅದಕ್ಕೆ ಆಹಾರ ಕೊಟ್ಟಿದ್ದಾರೆ. ನಾವು ಪ್ರಸಾದ ಮಾಡಿರೋ ಚಿಪ್ಪೆ, ಬಾಳೆಹಣ್ಣು ಚಿಪ್ಪೆ ಎಲ್ಲ ಸಹ ತಗೊಂಡೋಗಿ ನಾನು ಅದಕ್ಕೆ ಹಾಕಿದೆ. ತುಂಬ ಖುಷಿ ಆಯಿತು ನನಗೆ ಅದನ್ನು ತಿನ್ನಿಸಿ. ನಮ್ಮ ಇವಾಗ ತುಂಬ ಮಳೆ ಆಗಿರೋದ್ರಿಂದ ಅಲ್ಲಿ ದೇವಸ್ಥಾನದ ಆವರಣದಲ್ಲಿ ಎಲ್ಲೂ ಸಹ ಜಾಗ ಇರಲಿಲ್ಲ. ಇದು ಹಳೇ ದೇವಸ್ಥಾನ ಆಗಿರೋದ್ರಿಂದ ಅಲ್ಲಿ ಯಾರೇ ಆಗಲಿ ಇನ್ನೂ ಇಂಪ್ರೂವ್ಮೆಂಟು ಮಾಡೇ ಇಲ್ಲ ನೋಡಿ. ಇದೆಲ್ಲ ನಾನು ಮದುವೆ ಆಗಿ ಹೋದಾಗ ನಾ ತಾತ ಮುತ್ತಾತನ ಕಾಲದಿಂದನೂ ಹೇಗಿತ್ತೋ ಹಾಗೇ ಇದೆ. ಕೂದಲು ಕೊಟ್ಟಿದ್ದೆಲ್ಲ ಆಯಿತು. ಇವಾಗ ಕಿವಿ ಚುಚ್ಚೋ ಶಾಸ್ತ್ರ ಇರೋದ್ರಿಂದ ಪೂಜೆ ಸಾಮಾನಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನಾನು ನಮ್ಮದು ದೊಡ್ಡ ಹೊರ್ಗಿತ್ತಿ ದೊಡ್ಡ ಹೊರ್ಗಿತ್ತಿ ಅವರು ವಿಡಿಯೋ ಮಾಡ್ಕೊಳ್ತಾ ಇರೋದಕ್ಕೆ ಹಿಂಗಂತ ಇದ್ದಾರೆ. ಇಲ್ಲಿ ನೋಡಿ ಗರುಡಗಂಬ ಇದೆ. ಗರುಡಗಂಬದ ಹತ್ರ ಅರ್ಶಿನ ಕುಂಕುಮ ಚೆನ್ನಾಗಿ ಉಯ್ದು ತುಂಬ ಗಲೀಜು ಮಾಡಿಬಿಡ್ತಿದ್ರು ಭಕ್ತಾದಿಗಳು. ಇವಾಗ ಅದೆಲ್ಲ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ನಿಷೇಧ ಮಾಡಿದ್ದಾರೆ ನೋಡಿ. ಇದೇ ದೊಡ್ಡ ದೇವಸ್ಥಾನದ ಒಳಗಡೆ ಇರೋ ಒಳಾಂಗಣ. ಒಳಾಂಗಣದಲ್ಲಿ ಈ ಆವರಣದಲ್ಲಿ ಮೊದಲೆಲ್ಲ ಇದಕ್ಕೆ ಡೋರ್ ಇತ್ತು. ಎಲ್ಲ ಪ್ರಸಾದ ಮಾಡೋರು ಆಗಿನ ಕಾಲದಲ್ಲಿ ಎತ್ತಿನ ಗಾಡಿನಲ್ಲಿ ಎಲ್ಲ ಬರ್ತಿದ್ರು.
ಪ್ರಸಾದ ಮಾಡ್ಕೊಳ್ತಿದ್ರು. ಒಂದು ನೈಟು ಇಲ್ಲೇ ಇದ್ದು ನಿದ್ದೆ ಮಾಡಿ ತುಂಬ ಚೆನ್ನಾಗಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಒಂದು ನೈಟ್ ಇಲ್ಲೇ ಇರೋರು. ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಬಾವಿ ಇತ್ತು, ನನಗಿನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ನಾವು ಮದುವೆ ಆಗಿ ಹೋದಾಗ ಅಲ್ಲೇ ಒಂದು ನೈಟು ಇದು ನೋಡಿ, ಈ ರೂಮ್ ಇದೆಯಲ್ಲ, ಈ ರೂಮ್ನಲ್ಲೇ ಒಂದು ನೈಟ್ ಅಲ್ಲೇ ಇದ್ದು ಅಲ್ಲೇ ಸ್ನಾನ ಮಾಡಿ ಬಟ್ಟೆ ಒಣಗಾಕಿ ಎಲ್ಲ ಕೊಟ್ಟಾಗ ಅರ್ಚಕರ ಮನೆಯವರು ಬೆಂಗಳೂರಿಂದ ಆಚಾರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಅವ್ರ ಮನೆಯಿಂದ ಚೊಂಬು ಬಿಂದಿಗೆ ಎಲ್ಲ ಕೊಟ್ಟು ಕಳಿಸ್ತಿದ್ರು, ಚಾಪೆ ಎಲ್ಲ ಕೊಟ್ಟು ಕಳಿಸ್ತಿದ್ರು. ನಿಮ್ಗೆ ಏನಾದರೂ ಬೇಕಿದ್ದರೆ ಕೇಳಿ ಅಂತ ಹೇಳ್ತಿದ್ರು. ಅವ್ರ ತಾತನ ಕಾಲದಿಂದನೂ ನಮ್ಮ ಅತ್ತೆ ಮಾವನ ಕಾಲದಿಂದನೂ ತುಂಬಾ ನಮಗೆ ಬೆಂಗಳೂರಿಂದ ಬಂದಿದ್ದಾರೆ ಆಚಾರು ಅಂದರೆ ಏನೋ ಒಂದು ರೆಸ್ಪೆಕ್ಟು, ತುಂಬ ಗೌರವ ಕೊಡ್ತಿದ್ರು. ಹಾಗಾಗಿ ಇಂದು ನೈಟು ಈ ರೂಮಲ್ಲೇ ಉಳ್ಕೊಂಡು ನೋಡಿ, ಇದರಲ್ಲಿ ಇವಾಗ ಡೋರು ಇಲ್ಲ ಏನಿಲ್ಲ. ದೇವಸ್ಥಾನ ಗೋಪುರ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಈ ಒಳಾಂಗಣದಲ್ಲಿ ಈ ರೂಮ್ಗಳೆಲ್ಲ ಮಾಡಿದರೆ ಭಕ್ತಾದಿಗಳಿಗೆ ತುಂಬಾ ಹೆಲ್ಪ್ ಆಗ್ತಿತ್ತು. ಇನ್ನೂ ಇದನ್ನು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿಲ್ಲ. ದೇವಸ್ಥಾನದ ಬ್ಯಾ ಹಿಂಭಾಗದಲ್ಲಿ ನೋಡಿ ಇದೇ ಗೋಪುರ. ಈ ಗೋಪುರದಲ್ಲಿ ಆಂಜನೇಯ ಸ್ವಾಮಿ ಇದ್ದಾರಲ್ಲ ಒಳಗಡೆ, ಅದ್ರ ಮೇಲೇನೆ ಗೋಪುರ ಕಳಶ ಇದೆ. ಮತ್ತು ನೋಡಿ ಇದೇ ಒಳಾಂಗಣ ಎಷ್ಟು ಚೆನ್ನಾಗಿದೆ, ನೀಟಾಗಿದೆ. ಆದ್ರೂ ಆ ರೂಮ್ಗಳು ಮಾತ್ರ ಯಾರೂ ಉಪಯೋಗಿಸ್ತಿಲ್ಲ. ದೇವಸ್ಥಾನದ ವಸ್ತುಗಳು ಅದರಲ್ಲಿ ಇಟ್ಟಿದ್ದಾರೆ. ಮೊದಲೆಲ್ಲ ಅದರಲ್ಲೇ ನಾವು ನಿದ್ದೆ ಹೋಗಿ ಒಂದು ನೈಟ್ ಅಲ್ಲೇ ಇದ್ದು ಗಂಗಮ್ಮನ ಮಾಡಿಕೊಂಡು ಅಲ್ಲೇ ಇದ್ದು ಮಾಡ್ತಾಯಿದ್ದಿದ್ದು. ದೇವಸ್ಥಾನದ ಹಿಂಭಾಗದಲ್ಲಿರುವ ದೊಡ್ಡ ಗೇಟ್ ಮಾಡಿದ್ದಾರೆ ನೋಡಿ. ಮೊದಲು ಈ ಗೇಟೆಲ್ಲ ಇರಲಿಲ್ಲ, ಇವಾಗ ಗೇಟೆಲ್ಲ ಮಾಡಿದ್ದಾರೆ. ಇದು ನೋಡಿ ಇಷ್ಟೆಲ್ಲ ರೂಮ್ಗಳು ಇದ್ದಾವೆ. ದೇವಸ್ಥಾನದ ಹಿಂದೆ ನೋಡಿ ಆಂಜನೇಯ ಸ್ವಾಮಿ ಒಂದು ಪ್ರತಿಮೆನ, ಒಂದು ಶಿಲೆನ ಕೆತ್ತಿದ್ದಾರೆ. ಅದಕ್ಕೂ ಸಹ ನಮಸ್ಕಾರ ಮಾಡಿ ಅಲ್ಲಿ ಒಂದು ಕರ್ಪೂರ ಹಚ್ಚಿ ಪೂಜೆ ಮಾಡ್ತೀವಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು SWARNAGOWRI VLoGS ಅಂತ ನನ್ನ ಹೊಸ ಚಾನಲ್ ಕ್ಲೀನಾಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀವಿ. ನೋಡಿ ಇದು ತುಮಕೂರು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ, ಅಲ್ಲಿ ನಿಂತಿದ್ದೀವಿ ನೋಡಿ, ನಿಂತ್ಕೊಂಡು ಇದ್ದೀವಿ. ತುಂಬ ಮಳೆ ಅಂದರೆ ಮಳೆ ಮಳೆ ಬರ್ತಾಯಿದೆ. ಹಾಗಾಗಿ ಇನ್ನೂ ಟ್ರೈನ್ ಬಂದಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀವಿ ಹೋಗೋದಕ್ಕೆ, ನಮ್ಮ ಊರಿಗೆ ಹೋಗೋದಕ್ಕೆ ಟ್ರೈನ್ ಮಾಡ್ತಾಯಿದ್ದೀವಿ ನೋಡಿ. ಹಾಗೆ ಒಂದು ಒಂದು ಫೋಟೋ ತಗೊಳ್ಳೋಣ, ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅನಿಸ್ತು. ಎಷ್ಟು ಚೆನ್ನಾಗಿದೆ ಅಲ್ಲ ನೇಚರು. ಈ ಮಳೆ ಬರುವಾಗಂತೂ ನನಗಂತೂ ಈ ಥರ ತುಂಬ ವಾತಾವರಣ ತುಂಬ ಇಷ್ಟ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಸಿದ್ಧಗಂಗೆ ಅಂತಿದೆ, ಆ ಕ್ಷೇತ್ರಕ್ಕೂ ಒಂದ್ಸಲಿ ಹೋಗಿ ಭೇಟಿ ಕೊಟ್ಟು ನಿಮಗೆಲ್ಲ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಬೇಕು ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಬಾ ಅಂತ ಭಾವಿಸ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ನಮ್ಮ ವಿಡಿಯೋ ನೋಡಿದ್ದಕ್ಕೆ. Thank you so much. ಹಾಗೆ ಎಲ್ಲರಿಗೂ ಆಂಜನೇಯ ಸ್ವಾಮಿ ಆಶೀರ್ವಾದ ಸದಾ ಎಲ್ಲರಿಗೂ ಸಿಗಲಿ, ಎಲ್ರಿಗೂ ಆರೋಗ್ಯ, ಆಯಸ್ಸು, ಸಕಲ ಸಂಪತ್ತು ಕೊಟ್ಟು, ವಿದ್ಯೆ ಬುದ್ಧಿ ಕೊಟ್ಟು ಎಲ್ಲ ಕುಟುಂಬನ ಕಾಪಾಡಲಿ ಅಂತ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ ಇದು ಫ್ಯಾಮಿಲಿ ಫೋಟೋ ಅಂತ ತೆಗೆಸ್ಕೊಂಡು ಎಲ್ಲ ಗ್ರೂಪ್ ಫೋಟೋ. ಇವ್ರು ನಮ್ಮ ಚಿಕ್ಕತ್ತೆ, ನಮ್ಮ ದೊಡ್ಡವರ್ಗಿತ್ತಿ, ಚಿಕ್ಕವರ್ಗಿತ್ತಿ, ಅವ್ರ ಮಕ್ಕಳು, ನಾನು ಎಲ್ಲ ಇದ್ದೀವಿ. ಇವರು ನಮ್ಮ ಮನೆ ದೇವರು. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಶ್ರೀರಾಮ್.